ಚುನಾವಣೆ ಬರುತ್ತಾ ಚುನಾವಣೆಗೆ ಖಾಸಗಿ ಶಾಲಾ ಆಡಳಿತ ಮಂಡಳಿಗಳಿಂದ ಮತ್ತು ಶಿಕ್ಷಕರಿಂದ, ಎಲ್ಲ ಶಿಕ್ಷಕರು, ಅನುದಾನಿತ, ಅನುದಾನ ರಹಿತ ಮತ್ತು ಗೌರ್ಮೆಂಟ್ ಶಾಲಾ ಶಿಕ್ಷಕರ ಪರವಾಗಿ ಮತ್ತು ಅವರ ಸಮಸ್ಯೆಗಳ ವಿಚಾರವಾಗಿ ಗಟ್ಟಿಯಾಗಿ ವೃತ್ತ ಕರ್ನಾಟಕ ಹೋರಾಡ್ತಾ ಇರೋದನ್ನು ನೋಡಿ ಅವರೆಲ್ಲರೂ ಬೆಂಬಲ ಸೂಚಿಸ್ಬಿಟ್ಟು ನೀವು ಎಲೆಕ್ಷನ್ ನಿಲ್ಲಲೇಬೇಕು ಅಂತ ಅವ್ರು ಒತ್ತಾಯ ಮಾಡಿದ್ದಕ್ಕೆ ಇವತ್ತು ಕಂಟೆಸ್ಟ್ ಮಾಡ್ತಾ ಇದ್ದೀವಿ. ಈ ಚುನಾವಣೆ ಒಂದು ರೀತಿ ಧರ್ಮ ಯುದ್ಧ ರೀತಿಯಲ್ಲಿ ನಡೆಯುವ ಸಾಧ್ಯತೆಗಳು ಹೆಚ್ಚಾಗ್ತದೆ. ಕಾರಣ ಏನು ಅಂತಂದರೆ, ಒಂದು ಕಡೆ ಹಣವನ್ನು ಚೆಲ್ಲಿ ನಾವು ಗೆಲ್ತೀವಿ ಅಂತೇಳಿ ಅವರು ಹೊರಟಿದ್ದಾರೆ. ಆದರೆ ಕಳೆದ 30-40 ವರ್ಷದಿಂದ ಶಿಕ್ಷಕರ ಸಮಸ್ಯೆಗಳು ಬಗೆಹರಿದೆ. ರಾಜ್ಯದಲ್ಲಿ ಲಕ್ಷಾಂತರ ಪೋಸ್ಟ್ ವೇಕೆಂಟ್ ಇದ್ದಾವೆ. ಅವ್ರಿಗೆ ಪಿಂಚಣಿಯನ್ನು ಕೊಟ್ಟಿಲ್ಲ, ಕಾಲ್ಪನಿಕ ವೇತನವನ್ನು ಕೊಟ್ಟಿಲ್ಲ. ಮತ್ತು ಅನುದಾನ ರಹಿತ ಶಾಲೆಗಳು ರಿನ್ಯೂವಲ್ ಆಫ್ ರೆಕಗ್ನಿಷನ್ ವಿಚಾರ ಇರ್ಬೋದು, PWDWF ವಿಚಾರ ಇರ್ಬೋದು, ಸೊ ಜ್ಯೋತಿ ಸಂಜೀವಿನಿ ವಿಚಾರ ಇರ್ಬೋದು, ಈ ಯಾವುದೇ ವಿಚಾರಕ್ಕೆ ಇದುವರೆಗೂ ಯಾವುದೇ MLCಗಳು ಶಿಕ್ಷಕರ ಪರವಾದಂತಹ ನಿಲುವನ್ನು ತಾಳದೇ ಇದ್ದದ್ರಿಂದ ಶಿಕ್ಷಕರು ಬೇಸತ್ತು ಶಿಕ್ಷಕರನ್ನು ಮಾತ್ರ ಈ ಕ್ಷೇತ್ರಕ್ಕೆ ಆಯ್ಕೆ ಮಾಡಬೇಕು, ಯಾವುದೇ ಕಾರಣದಿಂದ ರಾಜಕಾರಣಿಗಳನ್ನ ಆಯ್ಕೆ ಮಾಡಬಾರ್ದು ಅನ್ನೋ ಉದ್ದೇಶದಿಂದ ಈಗ ನಮ್ಮನ್ನು ನಿಲ್ಲಿಸಲಿಕ್ಕೆ ಎಲ್ಲರೂ ಕೂಡ ತಮ್ಮ ಬೆಂಬಲವನ್ನು ಸೂಚಿಸಿ ಇವತ್ತು ನಾಮಿನೇಷನ್ಸನ್ನು ಮಾಡಲಿಕ್ಕೆ ಜೊತೆಗೆ ಬಂದಿದ್ದಾರೆ. ಸೊ ಇವರ ಏನು ಆಸೆಗಳಿದಾವೋ ಅಥವಾ ಇವರ ಏನು ಸಮಸ್ಯೆಗಳಿದಾವೋ ಇವನ್ನ ಬಗೆಹರಿಸೋ ಉದ್ದೇಶ ಇಟ್ಕೊಂಡು ಈ ಒಂದು ಚುನಾವಣೆಗೆ ನಾವು ಕಂಟೆಸ್ಟ್ ಮಾಡ್ತಾ ಇದ್ದೀವಿ. ಸೊ ಎಲ್ಲರೂ ಕೂಡ ಜಯವನ್ನು ಸ್ವಾಗತಿಸ್ತಾ ಇದ್ದಾರೆ. 7ರಲ್ಲಿ ಸ್ಥಾಪನೆಯಾದಂಥದ್ದು ವಿಧಾನ ಪರಿಷತ್ತು. ಇದು ಯಾವುದೇ ಪಕ್ಷಕ್ಕೆ ಸೀಮಿತ ಆಗಬಾರ್ದು. ಇಲ್ಲಿ ಶಿಕ್ಷಕರ ಸೂಕ್ಷ್ಮ ಮನಸ್ಸಿಗೆ ಇರುವಂಥ ಒಬ್ಬ ನಾಯಕನ ನಾವು ಇಲ್ಲಿ ಆಯ್ಕೆ ಮಾಡಬೇಕು ಅನ್ನೋ ಉದ್ದೇಶ ಇಂಡಿಯನ್ ಕಾನ್ಸ್ಟಿಟ್ಯೂಷನಲ್ಲಿ ಇತ್ತು. ಸೊ ಇದು ಏನಾಗಿದೆ ಇತ್ತೀಚೆಗೆ ಅಂದರೆ, ಓನ್ಲಿ ರಾಜಕಾರಣಿಗಳು ಬಂದಿರೋದ್ರಿಂದ ಶಿಕ್ಷಕರ ಸಮಸ್ಯೆಗಳು ಹೆಚ್ಚಾಗಿದ್ದಾವೆ. ಸೊ ಶಿಕ್ಷಕರ ಸಮಸ್ಯೆಗಳನ್ನ ಬಗೆಹರಿಸಬೇಕು ಅಂದರೆ ಯಾವುದೇ ರಾಜಕೀಯ ಪಕ್ಷದಿಂದ ನಿಂತರೆ ನಾವು ಬಗೆಹರಿಸೋಕ್ಕಾಗೋದಿಲ್ಲ. ಯಾಕಂದರೆ ರಾಜಕೀಯ ಸಿದ್ಧಾಂತಗಳು ಅಥವಾ ರಾಜಕೀಯ ಒಳತಂತ್ರಗಳು ಶಿಕ್ಷಕರನ್ನ ಬಲಿಪಶುಗಳನ್ನಾಗಿ ಮಾಡ್ತಾ ಇದ್ದಾವೆ. ಸೊ ಹಾಗಾಗಿ ಇಂಡಿಪೆಂಡೆಂಟ್ ಆಗಿರಬೇಕು. ಯಾವುದೇ ಕಾರಣದ ಇವನ್ ಗೆದ್ದ ಮೇಲೂ ಕೂಡ ಯಾವುದೇ ರಾಜಕೀಯ ಪಕ್ಷಕ್ಕೆ ಹೋಗಬಾರ್ದು. ಶಿಕ್ಷಕರ ಪರವಾಗಿ, ಶಿಕ್ಷಕರ ಪಕ್ಷದಲ್ಲಿ, ಶಿಕ್ಷಕರಿಗೋಸ್ಕರ ಮತ್ತು ಶಿಕ್ಷಣ ಸಂಸ್ಥೆಗಳನ್ನ ಉಳಿಸ್ಬೇಕು ಅಂತ ನಿಲ್ಲಬೇಕಾಗಿದೆ. ಹಾಗಾಗಿ ಯಾವುದೇ ರಾಜಕೀಯ ಪಕ್ಷಕ್ಕೆ ನಾವು ಹೋಗಲಿಲ್ಲ. ನಾವು ಯಾವುದೇ ರಾಜಕೀಯ ಪಕ್ಷ ನಾವು ಕೇಳ್ಕೊಳ್ಳೋದಿಲ್ಲ. ಸಂಘಟನೆಯ ಸರ್ವ ಸದಸ್ಯರು ಕೂಡ ಇದಕ್ಕೆ ಬೆಂಬಲವನ್ನು ಸೂಚಿಸಿದ್ದಾರೆ. ಅದರ ಜೊತೆಗೆ ಎಲ್ಲ ಶಿಕ್ಷಕರು, ಅನುದಾನ ರಹಿತ, ಅನುದಾನಿತ ಮತ್ತು ಸರ್ಕಾರಿ ಶಾಲಾ ಕಾಲೇಜ್ ಎಲ್ಲ ಶಿಕ್ಷಕರು ಕೂಡ, ಉಪನ್ಯಾಸಕರು ಕೂಡ ಇದಕ್ಕೆ ಬೆಂಬಲವನ್ನು ಸೂಚಿಸಿದ್ದಾರೆ. ಅವರೇ ಒಕ್ಕೊರಲಿನಿಂದ ಎಲ್ಲ ಕಡೆನೂ ಕೂಡ ಇದಕ್ಕೆ ಕ್ಯಾನ್ವಾಸನ್ನು ಮಾಡ್ತಾ ಇದ್ದಾರೆ. ಸೊ ಈ ಬಾರಿ ನಮ್ಮ ಮತ ಶಿಕ್ಷಕರಿಗೆ ಮಾತ್ರ. ಸೊ ಇದನ್ನು ನಾವು ಮೊನ್ನೆನೂ ಕೂಡ ಹೇಳ್ತಾ ಇರುವಾಗ ಒಂದು ಕಡೆ ಹಣ ಇಟ್ಕೊಂಡಿರೋರು ಇದ್ದಾರೆ, ಇನ್ನೊಂದು ಕಡೆ ನಾವು ಸಮಸ್ಯೆಗಳನ್ನ ಇಟ್ಕೊಂಡು ಹೋರಾಟ ಮಾಡ್ತಾ ಇದ್ದೀವಿ. ಈಗ ಹಣ ಗೆಲ್ಲುತ್ತೋ ಅಥವಾ ಸಮಸ್ಯೆಯನ್ನು ಇಟ್ಕೊಂಡಿರೋರು ಗೆಲ್ತಾರೋ ಅನ್ನೋದು ಕಾಲ ನಿರ್ಧರಿಸುತ್ತೆ.